ಎಲ್ಲ ಅಂದುಕೊಂಡಂತಾಗಿದ್ದಿದ್ರೆ ವಿಜಯ್ ದಳಪತಿ ನಟನೆಯ ಜನನಾಯಕನ್ ಸಿನಿಮಾ ನಾಳೆ ರಿಲೀಸ್ ಆಗಬೇಕಿತ್ತು. ಅಭಿಮಾನಿಗಳು ಕೂಡ ಎಲ್ಲ ಸಿದ್ಧತೆಯನ್ನ ಬಹಳ ಜೋರಾಗಿ ಮಾಡಿಕೊಂಡಿದ್ರು. ಆದರೆ ಇದೀಗ ಅಭಿಮಾನಿಗಳಿಗೆ ಚಿತ್ರತಂಡ ದೊಡ್ಡ ಶಾಕ್ ಅನ್ನು ಕೊಟ್ಟಿದೆ.
I am coming.
ಥಿಯೇಟರ್ಗಳು ಗಮಗಮಿಸ್ತಾ ಇದ್ವು, ಮುಗಿಲೆತ್ತರಕ್ಕೆ ಕಟೌಟ್ಗಳು ರಾರಾಜಿಸ್ತಾ ಇತ್ತು, ಟಿಕೆಟ್ಗಳು ಕೂಡ ಸಿಕ್ಕಾಪಟ್ಟೆ ಸೋಲ್ಡ್ ಔಟ್ ಆಗಿಬಿಟ್ಟಿತ್ತು. ಹಬ್ಬದ ರೀತಿಯ ವಾತಾವರಣವನ್ನ ಸಂಭ್ರಮಿಸೋದಕ್ಕೆ ಫ್ಯಾನ್ಸ್ ಕೂಡ ರೆಡಿಯಾಗಿದ್ದರು. ಆದರೆ ಅಭಿಮಾನಿಗಳ ಆಸೆಗೆ ಈಗ ತಣ್ಣೀರು ಎರಚಿದಂತಾಗಿದೆ.
அதான் தளபதி தொட்டுறாத ஸ்லைஸ் போட்டுருவாங்க.
ಜನನಾಯಕನ್ ತಮಿಳು ನಟ ವಿಜಯ್ ದಳಪತಿಯ ಕೊನೆ ಸಿನಿಮಾ ಅಂತ ಹೇಳಲಾಗ್ತಾ ಇದೆ. ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿರುವಂತಹ ದಳಪತಿ ಕೊನೆಯದಾಗಿ ಜನನಾಯಕನಾಗಿ ಮಿಂಚೋದಕ್ಕೆ ಸಜ್ಜಾಗಿದ್ದರು. ನಿಗದಿಯಂತೆ ನಾಳೆ ತೆರೆ ಕಾಣಬೇಕಾಗಿದ್ದಂತಹ ಸಿನಿಮಾ ಎಲ್ಲಾ ಸಿದ್ಧತೆಯನ್ನು ಮಾಡಿಕೊಂಡಿತ್ತು. ಆದರೆ ಕೊನೆ ಕ್ಷಣದಲ್ಲಿ ಚಿತ್ರತಂಡ ಸಿನಿಮಾ ಬಿಡುಗಡೆಯನ್ನ ಮುಂದೂಡಲಾಗಿದೆ ಅನ್ನುವಂತಹ ಮಾಹಿತಿಯನ್ನ ನೀಡಿದೆ.
பொண்ணுங்களுக்கு பயம் இருக்கக்கூடாது சார். விஜய புலி புலி மாதிரி வளர்க்கணும்.
ಇನ್ನು ಸೆನ್ಸಾರ್ ಮಂಡಳಿಯೂ ಕೂಡ ಜನನಾಯಕನ್ ಚಿತ್ರತಂಡಕ್ಕೆ ಕೆಲ ತಿದ್ದುಪಡಿಯನ್ನು ಮಾಡುವಂತೆ ಸೂಚನೆಯನ್ನು ಕೂಡ ಕೊಟ್ಟಿದೆ ಅನ್ನುವಂತಹ ವಿಷಯಗಳು ಈಗ ಕೇಳಿ ಬರ್ತಾ ಇದೆ. ಬಳಿಕ ಕೆಲ ಬದಲಾವಣೆ ಮಾಡಿ ಮರುವೀಕ್ಷಣೆಯನ್ನ ನೀಡಲಾಗಿತ್ತು. ಆದಾಗೂ ಕೂಡ ಸೆನ್ಸಾರ್ ಮಂಡಳಿಯು ಚಿತ್ರತಂಡಕ್ಕೆ ಪ್ರಮಾಣ ಪತ್ರವನ್ನ ನೀಡಿರಲಿಲ್ಲ. ಈ ಸಂಬಂಧ ನಿರ್ಮಾಣ ಸಂಸ್ಥೆ K V N production Chennai high court ಮೆಟ್ಲನ್ನ ಏರಿತ್ತು. ಅಲ್ಲಿಯೂ ಕೂಡ ಸಿನಿಮಾ ಬಿಡುಗಡೆ ಮಾಡುವ ಬಗ್ಗೆ ತೀರ್ಪನ್ನ ಜನವರಿ ಒಂಬತ್ತಕ್ಕೆ ಮುಂದೂಡಿದೆ.
என் பொண்ணை தொட சொன்னவன் யாரு? யாரு?
ಇದೊಂದು ರೀಮೇಕ್ ಸಿನಿಮಾ ಆಗಿದ್ದು ಪೋಸ್ಟರ್ ಅಂಡ್ ಟೀಸರ್ ಮೂಲಕವೇ ಜನನಾಯಕನ್ ಸಿನಿಮಾ ಭಾರೀ ನಿರೀಕ್ಷೆಯನ್ನು ಹುಟ್ಟುಹಾಕಿದೆ. ವಿಜಯ್ ವಿಭಿನ್ನ ಲುಕ್, ರಾಜಕೀಯ ಹಿನ್ನೆಲೆಯಲ್ಲಿ ಸಾಗುವಂತಹ ಕತೆ ಮತ್ತು ಪವರ್ಫುಲ್ ಡೈಲಾಗ್ಗಳು ಪ್ರೇಕ್ಷಕರಲ್ಲಿ ಕಿಚ್ಚನ್ನು ಹೊತ್ತಿಸಿವೆ. ಆದರೆ ಇದೀಗ ಜನನಾಯಕನ್ ಸಿನಿಮಾದ ರಿಲೀಸ್ ಡೇಟನ್ನು ಪೋಸ್ಟ್ಪೋನ್ ಮಾಡಲಾಗಿದ್ದು ಫ್ಯಾನ್ಸ್ಗೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ. Film bureau, Rebel T V, Bengaluru.